Hello, Shri Lakshmanrao R Jarkiholi Memorial Cricket Trophy 2025-26ರ ಉದ್ಘಾಟನಾ ಸಮಾರಂಭ. ಉದ್ಘಾಟನೆಯನ್ನು ನೆರವೇರಿಸಲಿರುವ ನಮ್ಮ ಘನ ಸರ್ಕಾರದ ಮಾನ್ಯ ವೇದಿಕೆ ಮೇಲೆ ಆಸೀನರಾಗಿರುವ ಸನ್ಮಾನ್ಯರು ಮತ್ತು ಗೋಕಾಕ್ ನಗರದ ಹೃದಯ ಭಾಗದಲ್ಲಿ ತುಂಬಾ ವಿಸ್ತಾರವಾಗಿ ಸುಸಜ್ಜಿತವಾಗಿ ಕಂಗೊಳಿಸ್ತಾ ಇರುವ ಮಹರ್ಷಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಕ್ಷೇತ್ರಕ್ಕೆ ವಿಶೇಷ ಕೊಡುಗೆಯನ್ನು ನೀಡುವ ಮೂಲಕ ಈ ಭಾಗದ ಸಾಂಸ್ಕೃತಿಕ ರಾಯಭಾರಿಗಳು ಎಂದೇ ಗೌರವಿತರಾಗಿರುವ ನಮ್ಮ ರಾಜ್ಯದ ಲೋಕೋಪಯೋಗಿ ಸಚಿವರು ಮತ್ತು ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಟ್ರೋಫಿಯನ್ನ ಉದ್ಘಾಟನೆ ಮಾಡಲಿದ್ದಾರೆ. ಇದೀಗ ನಮ್ಮ ಇದು 26ರ ಉದ್ಘಾಟನೆ ನೆರವೇರ್ತಾ ಇದೆ. ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಹಾಗೂ ಎಲ್ಲ ಹಿರಿಯ ಅತಿಥಿಗಳ ಅಮೃತ ಹಸ್ತಗಳೊಂದಿಗೆ ಧನ್ಯವಾದಗಳು ಸರ್. ಇದೀಗ ಬಂಧುಗಳೇ, ನಮ್ಮ ಜೂನಿನ ರಾಹುಲ್ ಸತೀಶಣ್ಣ ಜಾರಕಿಹೊಳಿ ಅವರು ಇದು 26ರ ಉದ್ಘಾಟನೆ ನೆರವೇರ್ತಾ ಇದೆ. ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಹಾಗೂ ಎಲ್ಲ ಹಿರಿಯ ಅತಿಥಿಗಳ ಅಮೃತ ಹಸ್ತಗಳೊಂದಿಗೆ ಧನ್ಯವಾದಗಳು ಸರ್. ಇದೀಗ ಬಂಧುಗಳೇ, ನಮ್ಮ ಇನ್ನೋರ್ವ ಅತಿಥಿಗಳು ಶ್ರೀಯುತ ಸಾಲಹಳ್ಳಿ ಅವರು, ಅವರಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಗೌರವ ಸಮರ್ಪಣೆ. ಹಾಗೆ ಯುವ ನಾಯಕರು ಮತ್ತು ನಮ್ಮ ಇದು 2025-26ರ ಲಕ್ಷ್ಮಣರಾವ್ ಆರ್ ಜಾರಕಿಹೊಳಿ.
ಸ್ವಲ್ಪ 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 ಕ್ಯಾಮ್ರಾ ಸರ್.
ಸೈಡ್ ಆಗ್ರಿ, ಸೈಡ್ ಆಗ್ರಿ, ಏ ಸೈಡ್ ಆಗ್ರಿ.